ನಮಸ್ಕಾರ ಕರ್ನಾಟಕ. ಇದೀಗ ಮದ್ದೂರಿನಲ್ಲಿ ನಡೆದಿರುವಂತಹ ಒಂದು ಗಣೇಶನ ಗಲಾಟೆಯನ್ನು ಮಾತಾಡಲಿಕ್ಕೆ ಬಂದಿದ್ದೇನೆ. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಒಂದು ರಾಮ್ ರಹೀಂ ಎನ್ನುವಂತಹ ನಗರದಲ್ಲಿ ಅದ್ಭುತವಾದಂಥ ಹೆಸರನ್ನಿಟ್ಟಿರುವಂತಹ ಹಾಗೂ ಈ ಒಂದು ವಿಚಾರದಲ್ಲಿ ರಾಮ್ ರಹೀಂ ಎನ್ನುವಂಥ ಹೆಸರಿನಲ್ಲೇ ಕಾಣಬಹುದು ನಾವು ಭಾವೈಕ್ಯತೆಯ ಸಂಕೇತವನ್ನು. ಆದರೆ ಇವತ್ತು ನಮ್ಮ ರಾಜ್ಯದಲ್ಲಿ ಏನಾಗ್ತಿದೆ ಅಂತಂದರೆ, ಈದ್ ಮಿಲಾದ್ ಹಬ್ಬವನ್ನು ಆರಾಮವಾಗಿ ಯಾವುದೇ ತೊಂದರೆ ಇಲ್ಲದೆ ನೆರವೇರಿಸ್ಬೋದು. ಬಟ್ ಗಣೇಶ ಹಬ್ಬವನ್ನು ನೆರವೇರಿಸಲಿಕ್ಕೆ ಕೆಲ ಕೋಮುವಾದಿ ಸಂಘರ್ಷಿಗಳು ಅಥವಾ ಕೋಮುವಾದವನ್ನೇ ತಲೆಯಲ್ಲಿ ಇಟ್ಟುಕೊಂಡು ಹುಟ್ಟಿರುವಂತಹ ಕಚಡಗಳು, ಕಂತ್ರಿಗಳು, ಈ ದೇಶಕ್ಕೆ ಭಾರವಾಗಿರುವಂತಹ ದುರದೃಷ್ಟ ವ್ಯಕ್ತಿಗಳು ನಮ್ಮಲ್ಲಿ ಜಾಸ್ತಿ ಆಗಿ ಹೋಗಿದ್ದಾರೆ. ತೂ ಕಚಡಗಳ ತಗೊಂಬಂದು ಇವತ್ತು ದೇಶದಲ್ಲಿ ಏನು ಮಾಡಲಿಕ್ಕೆ ಹೊರಟಿದ್ದೀರಿ ನೀವು? ಇದನ್ನು ಗಂಭೀರವಾಗಿ ಸರ್ಕಾರವು ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲಿ ಯಾವುದೇ ವ್ಯಕ್ತಿ ಕೂಡ ಏನೇ ತಪ್ಪು ಮಾಡಿದರೂ ಕೂಡ ಅವನಿಗೆ ಶಿಕ್ಷೆ ಖಂಡಿತವಾಗ್ಲೂ ಆಗಲೇಬೇಕು. ಈ ಸಮಾಜದಲ್ಲಿ ಕಾನೂನಿನ ಪ್ರಕಾರವಾಗಿ ಯಾವುದೇ ಒಬ್ಬ ವ್ಯಕ್ತಿಯು ಅಥವಾ ಯಾವುದೇ ಒಂದು ಸಮುದಾಯವು ಎಲ್ಲರ ಹಬ್ಬವನ್ನು ನೇರ ನೇರವಾಗಿ ಅಥವಾ ಎಲ್ಲ ಕಡೆಗಳಲ್ಲೂ ಸಹ ಸಮಾನ ರೀತಿಯಲ್ಲಿ ಅಥವಾ ನನಗೆ ಧಾರ್ಮಿಕ ವಿಧಿವಿಧಾನಗಳನ್ನು ಅನುಸರಿಸುವಂತಹ ಒಂದು ಸ್ವಾತಂತ್ರ್ಯ ಈ ನಮ್ಮ ದೇಶದಲ್ಲಿದೆ. ಆದರೂ ಕೂಡ ಈ ನಮ್ಮ ದೇಶದಲ್ಲಿ ಇಷ್ಟೊಂದು ಅಚಾತುರ್ಯಗಳು, ಇಷ್ಟೊಂದು ಕೋಮು ಸಂಘರ್ಷಗಳು ನಡೀತಿವೆ ಅಂದರೆ ಇದಕ್ಕೆಲ್ಲ ಯಾರು ಕಾರಣೀಭೂತರು? ಇಲ್ಲಿರ್ತಕ್ಕಂಥ ರಾಜಕಾರಣಿಗಳೇ, ಇಲ್ಲಿರ್ತಕ್ಕಂಥ ಜನಸಾಮಾನ್ಯರೇ, ಅಥವಾ ಇಲ್ಲಿರ್ತಕ್ಕಂಥ ಧರ್ಮಾಧಿಕಾರಿಗಳೇ, ಅಥವಾ ಯಾರು ಇದಕ್ಕೆ ಸಂಬಂಧಪಟ್ಟವರು ಎನ್ನುವಂತಹ ವಿಚಾರವನ್ನು ನಾವು ತಿಳಿದುಕೊಳ್ಳುವಂಥದ್ದು ಸಮಯ. ಅಂದರೆ ಇಲ್ಲಿ ಯಾಕೆ ಈ ರೀತಿಯಾಗಿ ನಡೀತಾ ಇದೆ? ಖಂಡಿತವಾಗ್ಲೂ ಇದು ಅಕ್ಷಮ್ಯ ಅಪರಾಧವಾಗಿರುವಂಥದ್ದು. ಇಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ವ್ಯಕ್ತಿಯನ್ನು ಬಿಡಕೂಡ್ದು. ದಯಮಾಡಿ ಸರ್ಕಾರ ಇದರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಅಲ್ಲಿರುವಂತಹ ಯಾವುದೇ ಕೋಮುವಾದಿಗಳಾಗಿರಲಿ ಅಥವಾ ಅವರೇ ಆಗಿರಲಿ ಇವರೇ ಆಗಿರಲಿ, ಎಷ್ಟು ದುರದೃಷ್ಟವಶಾತ್ತು ಅಂತಂದರೆ ಇತ್ತೀಚೆಗೆ ತಾನೇ ಈಗ ನಿನ್ನೆ ಮೊನ್ನೆಯಿಂದ ನಮ್ಮ ಈದ್ ಮಿಲಾದ್ ಹಬ್ಬ ಕೂಡ ನಡೀತು ಎನ್ನುವಂಥದ್ದು. ಆದರೆ ಈ ನಮ್ಮ ಗಣೇಶ ಹಬ್ಬವನ್ನು ಯಾಕೆ ನೀವು ಮೆರವಣಿಗೆ ಮಾಡಲಿಕ್ಕೆ ಬಿಡಲಿಲ್ಲ? ನಿಮ್ಮ ಒಂದು ಈದ್ ಮಿಲಾದ್ ಹಬ್ಬವನ್ನು ಯಾರಾದರೂ ಏನಾದರೂ ತಡೆದಿದ್ರ, ಅಥವಾ ಯಾವುದೇ ಕಾರಣಕ್ಕೂ ಏನಾದರೂ ತೊಂದರೆ ಮಾಡಿದ್ರ, ಅಥವಾ ಕಲ್ಲು ತೂರಾಟವನ್ನು ಮಾಡಿದ್ರ, ಅಥವಾ ಕೋಮು ಸಂಘರ್ಷವನ್ನು ಉಂಟು ಮಾಡಲಿಕ್ಕೋಸ್ಕರ ಏನಾದರೂ ಗಲಭೆಗಳನ್ನು ಮಾಡಿದ್ರ? ಇಲ್ವಲ್ಲ. ಸೊ ಯಾಕೆ ನೀವು ಈ ರೀತಿ ಮಾಡ್ತಾರೆ? ನಿಮ್ಮಲ್ಲಿರ್ತಕ್ಕಂತಹ ಕಚಡ ಬುದ್ಧಿಯನ್ನು ಈ ದೇಶದಲ್ಲಿ ಜಾತ್ಯತೀತವಾಗಿ, ಸ್ವಾತಂತ್ರ್ಯವಾಗಿ, ಸಾಮಾಜಿಕವಾಗಿ ಬದ್ಧತೆಯಿಂದ ಎಲ್ಲರೂ ಕೂಡ ಸರಿಸಮಾನವಾಗಿ ಬದುಕಬೇಕು ಎನ್ನುವಂಥದ್ದು ಈ ಸಮಾಜದ ಒಂದು ಕಟ್ಟುಪಾಡಾಗಿರ್ತಕ್ಕಂಥ ಕಾನೂನಿನ ನಿಯಮ. ಆ ನಿಯಮವನ್ನು ಯಾಕೆ ಉಲ್ಲಂಘಿಸ್ತಾ ಇದ್ದೀರಿ ನೀವು ಪದೇ ಪದೇ? ನಿಮ್ಗಳಿಗೆಲ್ಲ ನಿಮ್ಮ ನಾಯಕರಾಗಿರುವಂತಹ ಧರ್ಮಾಧಿಕಾರಿಗಳು ಅಥವಾ ಧರ್ಮ ನಾಯಕರಾಗಿರುವಂತಹ ನಿಮ್ಮ ನಾಯಕರು ಏನಿದಾರಲ್ಲ, ಇವರೆಲ್ಲ ನಿಮಗೆ ಸರಿಯಾಗಿ ಬುದ್ಧಿ ಹೇಳ್ತಾ ಇಲ್ಲ. ಮನೆಯಲ್ಲಿ ಪೋಷಕರು ಕೂಡ ಸರಿಯಾದಂತಹ ಮೆಟ್ಟಲ್ಲಿ ಹೊಡೆದು ನಿಮಗೆ ಬುದ್ಧಿ ಹೇಳುವಂಥ ಪರಿಸ್ಥಿತಿ ತಂದ್ಕೊಂಡಿದ್ದೀರಿ. ಆದರೂ ಕೂಡ ನಿಮ್ಮ ಪೋಷಕರು ಹೇಳ್ತಾ ಇಲ್ಲ. ಇಲ್ಲಿರುವಂಥ ಅದನ್ನೇ ಬೇಳೆ ಬೇಯಿಸಿಕೊಳ್ಳುವಂತಹ ಕೆಲ ರಾಜಕಾರಣಿಗಳು ಕೂಡ ಈ ರಾಜ್ಯದಲ್ಲಿ ತುಂಬಿ ಹೋಗಿದ್ದಾರೆ. ಇಂತಹ ಕಾರಣಗಳಿಂದಾಗಿ ಇಲ್ಲಿ ಈ ರಾಜ್ಯದಲ್ಲಿ ಮತ್ತೆ ಮತ್ತೆ ಕೋಮು ಗಲಭೆಗಳು ಸೃಷ್ಟಿಯಾಗುತ್ತಿರುವುದು ಬಹು ದೊಡ್ಡ ದೊಡ್ಡ ದುರಂತದ ವಿಷಯ ಅಂತ ಹೇಳ್ಬೋದು. ಇಲ್ಲಿ ಒಂದೇ ಒಂದು ವಿಷಯವನ್ನು ಗಮನಿಸಿದ್ರೆ ನೀವು, ಈದ್ ಮಿಲಾದ್ ಹಬ್ಬದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ವರ್ಷದಲ್ಲಿ ಯಾವುದೇ ಸಂದರ್ಭದಲ್ಲೂ ಕೂಡ ಯಾವುದೇ ತೊಂದರೆ ಆಗಿಲ್ಲ. ಅಥವಾ ರಂಜಾನ್ ಹಬ್ಬವೇ ಆಗಿರ್ಬೋದು, ಅಥವಾ ಬಕ್ರೀದ್ ಹಬ್ಬವೇ ಆಗಿರ್ಬೋದು, ಇನ್ನೊಂದು ಇನ್ನೊಂದು ಮತ್ತಷ್ಟು ಯಾವುದೇ ಹಬ್ಬಗಳಾಗಿರ್ಬೋದು, ಬೇರೊಂದು ಕೋಮು ಸಂಘರ್ಷ ಅಥವಾ ಬೇರೊಂದು ಜಗಳಗಳು, ಕೋಮು ಗಲಭೆಗಳು ಯಾವುದೇ ರೀತಿ ಸೃಷ್ಟಿಯಾಗಿರಲಿಲ್ಲ. ಆದರೆ ಕಡಾಖಂಡಿತವಾಗಿ ಗಣೇಶ ಹಬ್ಬ ಬಂದಿರುವಂಥ ಸಂದರ್ಭದಲ್ಲಿ ಮಾತ್ರ ಖಂಡಿತವಾಗಿಯೂ ಈ ಕೋಮು ಗಲಭೆಗಳು ಎದ್ದೇಳೋಕ್ಕೆ ಕಾರಣವೇನು? ಈ ಕಾರಣವನ್ನು ಪಡೆದುಕೊಳ್ಳುವಲ್ಲಿ ಅಥವಾ ಈ ಕಾರಣಕ್ಕೆ ಉತ್ತರವನ್ನು ಹುಡುಕಿಕೊಳ್ಳುವಲ್ಲಿ ಸರ್ಕಾರವು ಕೂಡ, ಯಾವುದೇ ಸರ್ಕಾರ ಇದ್ರೂ ಕೂಡ ಅಷ್ಟೇ, BJP ಸರ್ಕಾರ ಇರಬಹುದು ಅಥವಾ ಕಾಂಗ್ರೆಸ್ ಸರ್ಕಾರ ಇರಬಹುದು, JDS ಸರ್ಕಾರ ಇರಬಹುದು, ಯಾವುದೇ ಸರ್ಕಾರ ಇದ್ರೂ ಕೂಡ ಈ ಕೋಮು ಸಂಘರ್ಷಗಳು ನಿಲ್ಲುತ್ತಿಲ್ಲವಲ್ಲ ಯಾಕೆ? ಈ ಸಮಾಜದಲ್ಲಿ ಏನಾದರೂ ಅನ್ಯಾಯವಾದಾಗ ಅಥವಾ ಕಾನೂನನ್ನು ಉಲ್ಲಂಘಿಸಿದಾಗ ಕಠಿಣ ಶಿಕ್ಷೆ ಆಗುತ್ತಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಈ ಕೋಮು ಗಲಭೆಗಳು ಅಥವಾ ಕೋಮು ಸಂಘರ್ಷಗಳು ಮತ್ತೆ ಮತ್ತೆ ತಲೆದೂರುತ್ತಿವೆ. ಇಂತಹ ಸಂದರ್ಭಗಳನ್ನು ಎಲ್ಲ ಸರ್ಕಾರಗಳು, ಯಾವುದೇ ಪಕ್ಷಗಳು ಕೂಡ ಅಧಿಕಾರದಲ್ಲಿದ್ದಾಗ ಸಮರ್ಪಕವಾದಂತಹ ಬಳಕೆಯಲ್ಲಿ ಆ ತಪ್ಪು ಮಾಡಿರುವಂಥ ವ್ಯಕ್ತಿಗೆ ಸರಿಯಾದ ಕಠಿಣವಾದಂಥ ಶಿಕ್ಷೆಯನ್ನು ನೀಡಿದಾಗ ಮಾತ್ರ ಈ ಒಂದು ನಮ್ಮ ರಾಜ್ಯದಲ್ಲಿ ಇಂತಹ ಕೋಮುಗಲಭೆಗಳು ಸೃಷ್ಟಿಯಾಗುವುದು ಕಡಿಮೆಯಾಗುತ್ತದೆ ಎನ್ನುವಂಥದ್ದು ನನ್ನ ಭಾವನೆ. ಇಲ್ಲಿ ಒಂದಷ್ಟು ಒಂದಷ್ಟು ನಾವು ಚರ್ಚೆ ಮಾಡುವುದಾದರೆ ಇಲ್ಲಿ ಪ್ರತೀಕವಾಗಿ ಅಥವಾ ಪ್ರತೀಕಾರವಾಗಿ ಇವತ್ತು ಮತ್ತೊಂದಷ್ಟು ಹೋರಾಟಗಳು ನಡೀತಿವೆ, ಮತ್ತೊಂದಷ್ಟು ಪ್ರೊಟೆಸ್ಟ್ಗಳು ನಡೀತಿವೆ, ಮತ್ತೊಂದಷ್ಟು ಪ್ರತಿಭಟನೆಗಳು ನಡೀತಿವೆ. ಈ ಪ್ರತಿಭಟನೆಯಲ್ಲಿ ಕೇವಲ ಈ ಪ್ರತಿಭಟನೆಯಿಂದ ಏನೂ ಆಗುವುದಿಲ್ಲ. ಪ್ರತಿಭಟನೆಯಿಂದ ಕೇವಲ ಕೆಲವು ನಾಯಕರಿಗೆ ಮತ್ತಷ್ಟು ಬಲ ಬರಬಹುದೇ ಹೊರತಾಗಿ ಇಲ್ಲಿರುವಂತಹ ಈ ತಪ್ಪನ್ನು ಮಾಡಿರುವಂತಹ ವ್ಯಕ್ತಿಗಳಿಗೆ ಶಿಕ್ಷೆ ಆಗಲಿಕ್ಕೆ ನಾನಂತೂ ಕಂಡಿಲ್ಲ. ಶಿಕ್ಷೆ ಆಗಿದ್ದೇ ಆದರೆ ಇನ್ನು ಹಿಂದೆ ಎಷ್ಟೋ ನಡೆದಿರುವಂತಹ ಈ ಕೋಮುಗಲಭೆಗಳಿಗೆ ಶಿಕ್ಷೆ ಆಗಿದ್ದೇ ಆದಲ್ಲಿ ಆ ವ್ಯಕ್ತಿಗಳು ಮತ್ತೆ ಮತ್ತೆ ತಪ್ಪು ಮಾಡಲಾರರು. ಇಲ್ಲಿ ಮಾಡಿದ್ದಾರೆ ಎನ್ನುವುದಾದರೆ ಇದಕ್ಕೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆ ಆಗಿಲ್ಲ. ಕಾರಣ, ನೀವು ಈ ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಬಂದಾಗ ಮುಸ್ಲಿಮರು ಅಥವಾ ಮುಸಲ್ಮಾನರು ಏನಾದ್ರು ತಪ್ಪು ಮಾಡಿದರೆ ಆ ಕೇಸುಗಳನ್ನು ಮತ್ತೊಮ್ಮೆ ನೀವು ವಾಪಸ್ ತೆಗೆದುಕೊಳ್ತೀರಿ. BJP ಸರ್ಕಾರ ಬಂದಾಗ ಇನ್ನೊಂದಿಷ್ಟು ಸಂಘಟನೆಗಳು ಮಾಡಿರುವಂತಹ ಸಂಘರ್ಷಗಳನ್ನು ಅಥವಾ ಕೋಮುಗಲಭೆಗಳನ್ನು ಅವರು ವಾಪಸ್ ತಗೊಳ್ತಾರೆ. ಹಾಗಾಗಿ ಆ ಪಕ್ಷದಲ್ಲಿ ಬಂದಾಗ ಈ ಈ ಈ ಭಾಗದವರು ಅಥವಾ ಈ ಸಮುದಾಯದವರು ಒಂದಷ್ಟು ಗಲಾಟೆಯನ್ನು ಮಾಡಬಹುದು ಎನ್ನತಕ್ಕಂಥ ಹುಚ್ಚುತನವನ್ನು ಅಥವಾ ಅಸಡ್ಡೆತನವನ್ನು ಅವರ ತಲೆಯಲ್ಲಿ ಬೆಳೆದಿರುವಂಥದ್ದು. ಹಾಗೆ ಆ ಒಂದು ಪಕ್ಷ ಅಧಿಕಾರಕ್ಕೆ ಬಂದಾಗ ಆ ಪಕ್ಷದಲ್ಲಿರುವಂತಹ ಒಂದಷ್ಟು ಸಂಘಟನೆಗಳು, ಒಂದಷ್ಟು ಸಮುದಾಯಗಳು ನಾವು ಏನು ಬೇಕಾದರೂ ಮಾಡಿದರೆ ನಡೆಯುತ್ತೆ ಎನ್ನುವಂತಹ ಹುಚ್ಚು ಕಲ್ಪನೆಯಲ್ಲಿದ್ದಾರೆ. ಇದು ಅಸಮಂಜಸವಾದಂತಹ ಪರಿಸ್ಥಿತಿ ಮತ್ತು ಈ ರಾಜ್ಯದಲ್ಲಿ ಪದೇ ಪದೇ ಆಗುತ್ತಿರುವಂಥದ್ದು ಬಹಳ ಖಂಡನೀಯ. ಈ ವಿಷಯವನ್ನು ನಾವು ಇಲ್ಲಿಗೆ ಬಿಡುವುದಾದರೆ ಈ ರಾಜ್ಯದಲ್ಲಿ ಮತ್ತೆಂದೂ ಕೂಡ ಒಂದು ಸುರಕ್ಷಿತವಾಗಿರುವಂತಹ ಹಬ್ಬಗಳು ನಡೀಲಿಕ್ಕೆ ಸಾಧ್ಯವೇ ಇಲ್ಲ. ಈ ರಾಜ್ಯ ಇಷ್ಟೊಂದು ಇಷ್ಟೊಂದು ಯಾಕೆ ಕೋಮುಗಲಭೆಗಳ ಸೃಷ್ಟಿ ಆಗ್ತಿದೆ ಅನ್ನುವಂಥದ್ದು ನನಗೆ ಅರ್ಥ ಆಗ್ತಿಲ್ಲ. ನಿಜವಾಗಿಯೂ ಈ ರಾಜ್ಯದಲ್ಲಿ ಏನಾಗ್ತಿದೆ? ರಾಜಕಾರಣಿಗಳು ಮಾಡುವಂಥ ತಪ್ಪೆ ಅಥವಾ ಜನಸಾಮಾನ್ಯರು ಮಾಡುವಂಥ ತಪ್ಪೆ ಅಥವಾ ಧರ್ಮದ ನಾಯಕರು ಮಾಡುವಂಥ, ಎಲ್ಲೋಗಿದ್ದೀರಿ ನೀವೆಲ್ಲ? ಜೀವಂತವಾಗಿದ್ದೀರೋ ಇಲ್ವೋ ಒಂದು ಅರ್ಥ ಆಗ್ತಾ ಇಲ್ಲ. ಈ ಧರ್ಮದ ನಾಯಕರುಗಳು ಏನಿದ್ದಾರೆ ಇವರೆಲ್ಲ ಓಟುಗಳನ್ನು ಮಾತ್ರ ಕೇಳಲಿಕ್ಕೆ ಬರುವಂಥವ್ರು. ಈ ಧರ್ಮದ ನಾಯಕರು ಈಗ ಮುಂದಾಳತ್ವವನ್ನು ವಹಿಸಿಕೊಂಡು ಇಂತಹ ತಪ್ಪುಗಳನ್ನು ಮಾಡಬೇಡಿ, ಸಮಾಜದಲ್ಲಿ ಸಂಘರ್ಷಗಳು ಉಂಟಾಗ್ತವೆ, ಇದರಿಂದ ಕೋಲಾಹಲಗಳು ಉಂಟಾಗ್ತವೆ, ಇದರಿಂದ ಕೊಲೆಗಳು ಉಂಟಾಗ್ತವೆ, ಇದರಿಂದ ಸಮಾಜಕ್ಕೆ ಮತ್ತಷ್ಟು, ಪರಿಸರಕ್ಕೆ ಮತ್ತಷ್ಟು ಕಂಟಕ ಉಂಟಾಗ್ತದೆ. ಹಾಗಾಗಿ ಸಮಾಜದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬಾಳುವಂತಹ ಪರಿಸ್ಥಿತಿ ಮುಂದೆ ಬರುವುದಿಲ್ಲ ಎನ್ನುವಂಥ ವಿಷಯವನ್ನು ಪದೇ ಪದೇ ಹೇಳಿ ಅವರಲ್ಲಿ ಶಿಕ್ಷೆ, ಕಠಿಣವಾದಂಥ ಶಿಕ್ಷೆ ಕೊಡಿಸಬೇಕು.
ಇಲ್ಲಿ ಎಷ್ಟೊಂದು ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ ನೀವು? ಯಾರು ಅನ್ಯ ಕೋಮಿದ್ರು ಧರ್ಮೀಯರು ಅಂತ ಯಾಕೆ ಅಂತಂದರೆ, ಹಿಂದೂಗಳು ಇವತ್ತು ಗಣೇಶನ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಯಾರು ಕೂಡ ಕಲ್ಲು ಎಸೆತವನ್ನು ಮಾಡೋದಿಲ್ಲ. ಅಥವಾ ಕಲ್ಲೆಸೆತವನ್ನು ಮಾಡಿದ್ರು ಕೂಡ ಮುಂದಾಲೋಚನೆಯನ್ನು ಮಾಡಿರಬೇಕಲ್ಲ ಅವರು. ಮುಂದಾಲೋಚನೆ ಇಲ್ಲ. ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ, ಕಲ್ಲುಗಳನ್ನು ತೂರುವಂಥದ್ದು, ಬಡಗಿಗಳನ್ನು ತೂರುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಿರುವಂಥದ್ದು ಅಥವಾ ಸ್ಪಷ್ಟವಾಗಿ ಹೇಳುತ್ತಿರುವಂಥ ಅಲ್ಲಿರುವಂತಹ ಸ್ಥಳೀಯರು ಕೂಡ ಹೇಳುವಂಥ ಮಾಹಿತಿ ಏನಪ್ಪ ಅಂತಂದರೆ, ಇಲ್ಲಿ ಮುಂದಾಲೋಚನೆ ಪ್ರಕಾರ ಮಾಡಿದರೆ ಇದೆಲ್ಲ ಪ್ರೀ ಪ್ಲಾನ್ ಆಗಿದೆ ಅನ್ನುವಂಥದ್ದು. ಪ್ರೀ ಪ್ಲಾನ್ ಇಂತಹ ಸಾಕ್ಷ್ಯಾಧಾರಗಳನ್ನು ಇಟ್ಕೊಂಡು ಕಠಿಣವಾದಂಥ, ಬಹು ಕಠಿಣವಾಗಿರ್ತಕ್ಕಂಥ ಶಿಕ್ಷೆಯನ್ನು ಕೊಡ್ರಿ. ಅದು ಯಾರೇ ತಪ್ಪು ಮಾಡಿದ್ರು ಕೂಡ, ಮುಸಲ್ಮಾನರಾಗಿರ್ಬೋದು, ಹಿಂದೂಗಳಾಗಿರ್ಬೋದು, ಮತ್ತೋರ್ವರಾಗಿರ್ಬೋದು, ಯಾರೇ ತಪ್ಪು ಮಾಡಿದ್ರು ಕೂಡ ಖಂಡಿತವಾಗಿಯೂ ಅವರಿಗೆ ಖಂಡಿತವಾಗಿ ಕಠೋರವಾಗಿರ್ತಕ್ಕಂಥ ಶಿಕ್ಷೆ ಆಗಲಿ. ಇಂತಹ ಕಚಡ ಬುದ್ಧಿಗಳಿಗೆ, ಇಂತಹ ವರ್ಸ್ಟ್ ಮನಸ್ಥಿತಿ ಇರುವಂತಹ ಈ ಕಚಡಗಳಿರುವುದರಿಂದಲೇ ನಮ್ಮ ದೇಶದಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಈ ಮನಸ್ಥಿತಿ. ಯಾವ ದೇವರನ್ನ ಮೆಚ್ಚಿಸ್ಲಿಕ್ಕೆ ಹೊರಟಿದ್ದೀರಿ ನೀವೆಲ್ಲ? ಯಾವ ದೇವರು? ಹೌದು, ಈ ರೀತಿ ಕಲ್ಲುಗಳನ್ನು ಎಸೆದಾಗ ಮಾತ್ರ ನಿಮ್ಮ ಧರ್ಮೀಯರು ಅಥವಾ ನಿಮ್ಮ ಧರ್ಮದ ಗುರುಗಳು ನಿಮ್ಮನ್ನು ಮೆಚ್ಚುತ್ತಾರೆ ಅಥವಾ ನಿಮ್ಮ ಧರ್ಮದ ನಾಯಕರು ನಿಮ್ಮನ್ನು ಮೆಚ್ಚುತ್ತಾರೆ? ಕಚಡ ನನ್ನ ಮಕ್ಕಳ, ಎಂಥ ವಿಷಯವನ್ನು, ಎಷ್ಟು ನಿಮ್ಮ ಕ್ರೂರತ್ವ ಇರಬಹುದು ನಿಮ್ಮ ಮನಸ್ಸಲ್ಲಿ ಅಂತಕೊಳ್ತದ್ದು ನನಗೆ ಅರ್ಥನೇ ಆಗ್ತಿಲ್ಲ. ಸಮಾಜದಲ್ಲಿ ಏನಾಗ್ತಿದೆ? ಈ ನಾಯಕರುಗಳು, ಈ ಸರ್ಕಾರಗಳು ಯಾಕೆ ಎಚ್ಚೆತ್ತುಕೊಳ್ತಾ ಇಲ್ಲ? ಇಂಥದನ್ನು ಪದೇ ಪದೇ ಮಾಡೋದ್ರಲ್ಲಿ ಸರ್ಕಾರಕ್ಕೂ ಕೂಡ ನಷ್ಟ ಇದೆ, ಜನಸಾಮಾನ್ಯರು ಬದುಕುವಂತಹ. ಹಾಗೂ ಈಗ ನೋಡಿ, ಅಲ್ಲಿ 144 ಸೆಕ್ಷನ್ ಜಾರಿಯಾಗಿದೆ. ಅಂದರೆ 144 ಸೆಕ್ಷನ್ ಜಾರಿಯಾಗಿದೆ ಅಂತಂದರೆ ಎಷ್ಟು ಕಠಿಣವಾಗಿರುವಂತಹ ಒಂದು ಕೋಮುಗಲಭೆ ಸೃಷ್ಟಿಯಾಗಿರ್ಬೋದು. ಎತ್ತ ಸಾಗುತ್ತಿದೆ ನನ್ನ ರಾಜ್ಯ. ಥೂ, ಏನು ಕಚಡಗಳಿದ್ದೀರಪ್ಪ ನೀವು. ಧರ್ಮ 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 ಧರ್ಮ, ಯಾವ ಧರ್ಮದಲ್ಲಿ ಸಾಯ್ತಿರೋ ಕಚಡಗಳೇ ನೀವು? ಯಾಕ್ರೋ ಇಷ್ಟೊಂದು ಸಾಯ್ತಿರಿ? ಧರ್ಮ ದೇವರು ಧರ್ಮ ದೇವರು ಅನ್ನೋದನ್ನು ಬಿಡ್ರೋ, ಅನನ್ಯತೆಯ ಭಾವನೆಯನ್ನು ಕಲೀರೋ, ಸಾಮಾಜಿಕ ಬದ್ಧತೆಯನ್ನು ಕಾಪಾಡೋದನ್ನು ಕಲೀರೋ, ಎಲ್ಲರೂ ಕೂಡ ಸಾಮರಸ್ಯವಾಗಿ ಬದುಕುವುದನ್ನು ಕಲಿಯೋಣ್ರೋ. ಥೂ ಕಚಡಗಳ, ನಿಮ್ಮಂಥ ಕಚಡಗಳು ಎಷ್ಟು ಹೇಳಿದ್ರೂ ಕೂಡ ಅರ್ಥ ಆಗಲ್ಲ ನಿಮಗೆ. ಇಡೀ ಜೀವಮಾನದಲ್ಲಿ ನಿಮಗೆ ಬುದ್ಧಿನೇ ಬರಲ್ಲ. ಥೂ ತೂ ತೂ ತೂ. ಇದ್ರ ಬಗ್ಗೆ ಹೇಳಲಿಕ್ಕೆ ಮತ್ತಷ್ಟು ಮತ್ತಷ್ಟು ನಮ್ಮಲ್ಲಿ ನೋವು ಬರ್ತಾ ಇದೆ. ಆ ನೋವನ್ನು ಹೇಳಿಕೊಳ್ಳುವಂಥದ್ದು ಅದು ಅವಾಚ್ಯ ಶಬ್ದಗಳಿಂದ ಬಳಸಿದ್ದೆ ಆದಲ್ಲಿ ಅದು ಕೂಡ ಕಾನೂನು ರೀತಿ ತಪ್ಪಾಗುತ್ತದೆ ಅಂದಾಗಿ, ಹಾಗಾಗಿ ಈ ಮಾತುಗಳನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ ಎಲ್ಲ ಜನಸಾಮಾನ್ಯರು ಕೂಡ. ಈ ಥರ ಆಗಬಾರ್ದು. ಈ ಥರ ಆದಾಗ ಎಲ್ಲ ಸಮುದಾಯಗಳು ಕೂಡ ಒಗ್ಗಟ್ಟಾಗಿ ನಿಂತ್ಕೊಂಡು ಪ್ರತಿಭಟನೆ ಮಾಡೋಣ. ಈ ಪ್ರತಿಭಟನೆ ಯಾರು ತಪ್ಪು ಮಾಡಿದ್ರೆ ಅವ್ರು ಖಂಡಿತವಾಗ್ಲೂ ಶಿಕ್ಷೆ ಆಗಲಿ, ಕಠೋರವಾದಂಥ ಶಿಕ್ಷೆ ಆಗಲಿ ಅಂತೇಳಿ ಬಯಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.